Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ವಿಜ್ಞಾನ ವಿಷಯದ ಭಾಗ 1ರಲ್ಲಿನ ಎರಡನೇ ಅಧ್ಯಾಯವಾದ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಅಧ್ಯಾಯದ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಪ್ರಶ್ನೆ: ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ. ದ್ರಾವಣ, ದ್ರಾವಕ, ದ್ರಾವ್ಯ, ವಿಲೀನ, ಕರಗುವ, ಕರಗದ, ಶೋಧಿತ ಮತ್ತು ಶೇಷ ಪದಗಳನ್ನು ಬಳಸಿ. ಹಂತ 1, ಒಂದು ಪಾತ್ರೆಯಲ್ಲಿ ನೀರನ್ನು ಅಂದರೆ ದ್ರಾವಕ ಕುದಿಸಬೇಕು. ಹಂತ 2, ಕುದಿಯುತ್ತಿರುವ ನೀರಿಗೆ ಸ್ವಲ್ಪ ಸಕ್ಕರೆ ದ್ರಾವ್ಯ ಮತ್ತು ಟೀ ಪುಡಿ ದ್ರಾವ್ಯವನ್ನು ಹಾಕಬೇಕು. ಹಂತ 3, ಈ ನೀರಿನಲ್ಲಿ ಸಕ್ಕರೆ ಕರಗಿ ವಿಲೀನಗೊಂಡು ಸಿಹಿಯಾಗುತ್ತದೆ. ಹಂತ 4, ಟೀ ಪುಡಿ ಅಂದರೆ ಕರಗದ ಪಾತ್ರೆಯಲ್ಲಿ ಕುದಿಯುತ್ತಿರುತ್ತದೆ. ಹಂತ 5, ಈ ಮಿಶ್ರಣಕ್ಕೆ ಹಾಲನ್ನು, ಹಾಲು ಅನ್ನೋದು ದ್ರಾವ್ಯ, ಹಾಲನ್ನು ಬೆರೆಸಿ ಕುದಿಸಬೇಕು. ಹಂತ 5, ಈ ಮಿಶ್ರಣಕ್ಕೆ ಹಾಲನ್ನು, ಹಾಲು ಅನ್ನೋದು ದ್ರಾವ್ಯ, ಹಾಲನ್ನು ಬೆರೆಸಿ ಕುದಿಸಬೇಕು. ಹಂತ 6, ಈ ಮಿಶ್ರಣವನ್ನು ಸೋಸಿದಾಗ ಟೀ ಪುಡಿ ಅಂದರೆ ಕರಗದ ಶೇಷ ಸೋಸಣಿಕೆಯಲ್ಲಿ ಉಳಿದು ಟೀ ದ್ರಾವಣ ಶೋಧಿತ ನಮಗೆ ಕುಡಿಯಲು ಸಿದ್ಧವಾಗುತ್ತದೆ. ಪ್ರಶ್ನೆ 2, ವಿವಿಧ ತಾಪಗಳಲ್ಲಿ 4 ವಿವಿಧ ವಸ್ತುಗಳ ವಿಲೀನತೆಯನ್ನು ಪ್ರಜ್ಞಾ ಪರೀಕ್ಷಿಸಿದಳು ಮತ್ತು ಕೆಳಗೆ ಕೊಟ್ಟಿರುವ ದತ್ತಾಂಶವನ್ನು ಸಂಗ್ರಹಿಸಿದಳು. ಪರ್ಯಾಪ್ತ ದ್ರಾವಣವಾಗಲು 100 ಗ್ರಾಂ ನೀರಿನಲ್ಲಿ ವಿಲೀನವಾಗಿರುವ ವಸ್ತುವನ್ನು ಗ್ರಾಂಗಳಲ್ಲಿ ನೀಡಿದ್ದು ಈ ಕೆಳಗಿನ ಕೋಷ್ಟಕದಲ್ಲಿ ಫಲಿತಾಂಶ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಕೋಷ್ಟಕವನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಮಕ್ಕಳೇ. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಎ ಪ್ರಶ್ನೆ, 313 ಕೆಲ್ವಿನ್ನಲ್ಲಿ 50 ಗ್ರಾಂ ನೀರಿನಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ ಪರ್ಯಾಪ್ತ ದ್ರಾವಣ ಉತ್ಪಾದಿಸಲು ಎಷ್ಟು ರಾಶಿಯ ಪೊಟ್ಯಾಷಿಯಂ ನೈಟ್ರೇಟ್ ಅಗತ್ಯವಿದೆ? ಉತ್ತರ, 100 ಗ್ರಾಂ ನೀರಿನಲ್ಲಿ 313 ಕೆಲ್ವಿನ್ ತಾಪದಲ್ಲಿ 62 ಗ್ರಾಂ ಪೊಟ್ಯಾಷಿಯಂ ನೈಟ್ರೇಟ್ ಕರಗುತ್ತದೆ. ಅದರಿಂದ 313 ಕೆಲ್ವಿನ್ ತಾಪದಲ್ಲಿ 31 ಗ್ರಾಂ ಪೊಟ್ಯಾಷಿಯಂ ನೈಟ್ರೇಟನ್ನು ಕರಗಿಸಿಕೊಳ್ಳುವ ಸಾಮರ್ಥ್ಯವನ್ನು 50 ಗ್ರಾಂ ನೀರು ಹೊಂದಿದೆ. ಬಿ ಪ್ರಶ್ನೆ, ಪ್ರಜ್ಞಾ 353 ಕೆಲ್ವಿನ್ನಲ್ಲಿ ನೀರಿನಲ್ಲಿ ಪೊಟ್ಯಾಷಿಯಂ ಕ್ಲೋರೈಡ್ ಪರ್ಯಾಪ್ತ ದ್ರಾವಣವನ್ನು ತಯಾರಿಸಿದಳು ಮತ್ತು ದ್ರಾವಣವನ್ನು ಕೊಠಡಿ ತಾಪಮಾನಕ್ಕೆ ತಂಪಾಗಲು ಬಿಟ್ಟಳು. ದ್ರಾವಣ ತಂಪಾದಂತೆ ಅವಳು ಏನನ್ನು ಗಮನಿಸಬಹುದು? ವಿವರಿಸಿ. ಉತ್ತರ, ಸರಾಸರಿ ಕೊಠಡಿಯ ತಾಪವನ್ನು 20 ಡಿಗ್ರಿ ಸೆಲ್ಸಿಯಸ್ ಎಂದು ತೆಗೆದುಕೊಳ್ಳಬೇಕು. 20 ಡಿಗ್ರಿ ಸೆಲ್ಸಿಯಸನ್ನು ನಾವು ಕೆಲ್ವಿನಲ್ಲಿ ಪರಿವರ್ತಿಸಬೇಕಲ್ವಾ ಮಕ್ಕಳೇ? ನೋಡಿ, 20 ಪ್ಲಸ್ 273 ಕೆಲ್ವಿನ್, ಎರಡನ್ನು ಕೂಡಿ ಮಕ್ಕಳೇ, 293 ಕೆಲ್ವಿನ್ ಆಗುತ್ತದೆ. ಆದರೆ ಕೋಷ್ಟಕದ ಪ್ರಕಾರ 100 ಗ್ರಾಂ ನೀರು 353 ಕೆಲ್ವಿನ್ ತಾಪದಲ್ಲಿ 50 ಗ್ರಾಂ ಪೊಟ್ಯಾಷಿಯಂ ಕ್ಲೋರೈಡನ್ನು ಗರಿಷ್ಠ ಪ್ರಮಾಣದಲ್ಲಿ ಕರಗಿಸಿಕೊಳ್ಳುತ್ತದೆ. ಜೊತೆಗೆ 293 ಕೆಲ್ವಿನ್ ತಾಪದಲ್ಲಿ 100 ಗ್ರಾಂ ನೀರು 35 ಗ್ರಾಂ ಪೊಟ್ಯಾಷಿಯಂ ಕ್ಲೋರೈಡನ್ನು ತನ್ನಲ್ಲಿ ಕರಗಿಸಿಕೊಂಡಿದೆ. ಆದ್ದರಿಂದ ತಾಪಮಾನ ಕಡಿಮೆಯಾದಂತೆ ದ್ರಾವಣಗಳಲ್ಲಿ ಕರಗುವ ಘನಗಳ ಸಾಮರ್ಥ್ಯ ಕಡಿಮೆಯಾಗುತ್ತಿದೆ. ಆದ್ದರಿಂದ ಈ ಘಟನೆಯಲ್ಲಿ ಪ್ರಜ್ಞಾ ತಾಪವನ್ನು ಕಡಿಮೆ ಮಾಡಿ ಮಿಶ್ರಣವನ್ನು ತಂಪು ಮಾಡಿರುವುದರಿಂದ ಪೊಟ್ಯಾಸಿಯಂನ ಪುಡಿಯು ಕರಗದೆ ಬೀಕರಿನ ತಳಕ್ಕೆ ಸೇರುತ್ತದೆ. ಸಿ ಪ್ರಶ್ನೆ, 293 ಕೆಲ್ವಿನ್ನಲ್ಲಿ ಪ್ರತಿಯೊಂದು ಲವಣದ ವಿಲೀನತೆಯನ್ನು ಕಂಡುಹಿಡಿಯಿರಿ. ಈ ತಾಪಮಾನದಲ್ಲಿ ಯಾವ ಲವಣವು ಗರಿಷ್ಠ ವಿಲೀನತೆಯನ್ನು ಹೊಂದಿದೆ? ಉತ್ತರ, 293 ಕೆಲ್ವಿನ್ ತಾಪದಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ನ ವಿಲೀನತೆ 32 ಗ್ರಾಂ, ಸೋಡಿಯಂ ಕ್ಲೋರೈಡ್ನ ವಿಲೀನತೆ 36 ಗ್ರಾಂ, ಪೊಟ್ಯಾಷಿಯಂ ಕ್ಲೋರೈಡ್ನ ವಿಲೀನತೆ 35 ಗ್ರಾಂ, ಅಮೋನಿಯಂ ಕ್ಲೋರೈಡ್ನ ವಿಲೀನತೆ 24 ಗ್ರಾಂ. 293 ಕೆಲ್ವಿನ್ ತಾಪದಲ್ಲಿ ಅತಿ ಹೆಚ್ಚು ವಿಲೀನತೆ ಹೊಂದಿರುವ ಉಪ್ಪು ಸೋಡಿಯಂ ಕ್ಲೋರೈಡ್ 36 ಗ್ರಾಂ. ಡಿ ಪ್ರಶ್ನೆ, ಲವಣದ ವಿಲೀನತೆಯ ಮೇಲೆ ತಾಪಮಾನದ ಬದಲಾವಣೆಯ ಪರಿಣಾಮ ಏನು? ಉತ್ತರ, ತಾಪಮಾನ ಕಡಿಮೆಯಾದಂತೆ ಉಪ್ಪಿನ ವಿಲೀನತೆಯೂ ಸಹ ಕಡಿಮೆಯಾಗುತ್ತದೆ. ಹಾಗೆಯೇ ತಾಪಮಾನ ಹೆಚ್ಚಾದಂತೆ ದ್ರಾವಣಗಳಲ್ಲಿ ಉಪ್ಪಿನ ವಿಲೀನತೆಯೂ ಸಹ ಹೆಚ್ಚಾಗುತ್ತದೆ. ಪ್ರಶ್ನೆ 3, ಈ ಕೆಳಗಿನವುಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಎ. ಪರ್ಯಾಪ್ತ ದ್ರಾವಣ. ಯಾವುದೇ ನಿರ್ದಿಷ್ಟ ತಾಪಮಾನದಲ್ಲಿ ತಾನು ಕರಗಿಸಿಕೊಳ್ಳಬಹುದಾದಷ್ಟು ದ್ರಾವ್ಯವನ್ನು ಕರಗಿಸಿಕೊಂಡಿರುವ ದ್ರಾವಣಕ್ಕೆ ಪರ್ಯಾಪ್ತ ದ್ರಾವಣ ಎನ್ನುವರು. ಉದಾಹರಣೆ, 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿರುವ ನೀರಿನಲ್ಲಿ ಉಪ್ಪನ್ನು ಕರಗಿಸಿ. ಬೀಕರಿನಲ್ಲಿ ಮೊದಲು ಸ್ವಲ್ಪ ಉಪ್ಪು ಕರಗುತ್ತದೆ. ಸ್ವಲ್ಪ ಸಮಯ ಕಳೆದಾಗ ನಾವು 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಉಳಿಸಿಕೊಂಡು ಹೆಚ್ಚಿನ ಉಪ್ಪನ್ನು ಸೇರಿಸಿದರೆ ಆ ಉಪ್ಪು ಕರಗುವುದಿಲ್ಲ. ಕರಗದ ಉಪ್ಪು ತಳ ಸೇರುತ್ತದೆ. ಇಂತಹ ದ್ರಾವಣವನ್ನು ಉಪ್ಪಿನ ಪರ್ಯಾಪ್ತ ದ್ರಾವಣ ಎನ್ನುವರು. ಬಿ. ಶುದ್ಧ ವಸ್ತು. ಯಾವ ವಸ್ತುಗಳು ನಿರ್ದಿಷ್ಟವಾದ ತಾಪಮಾನ ಒತ್ತಡದಲ್ಲಿ ಒಂದೇ ರುಚಿ, ಬಣ್ಣ ಹಾಗೂ ರಚನೆಯನ್ನು ಹೊಂದಿರುತ್ತವೆಯೋ ಅಂತಹ ವಸ್ತುಗಳನ್ನು ಶುದ್ಧ ವಸ್ತುಗಳು ಎನ್ನುತ್ತೇವೆ. ಉದಾಹರಣೆ, ಅಸವಿತ ನೀರು. ಸಿ. ಕಲಿಲ. ಯಾವ ಕಣಗಳಲ್ಲಿ ಗಾತ್ರ ಅಥವಾ ಅಳತೆಯು 1 ನ್ಯಾನೋಮೀಟರ್ ಮತ್ತು 100 ನ್ಯಾನೋಮೀಟರ್ ಇರುತ್ತವೆಯೋ ಅಂತಹ ಕಣಗಳನ್ನು ಕಲಿಲ ಎನ್ನುತ್ತೇವೆ. ಈ ಕಣಗಳು ದ್ರಾವಕದ ಜೊತೆ ಬೆರೆತಾಗ ಅಸಮರೂಪ ಮಿಶ್ರಣದ ಕಲಿಲ ದ್ರಾವಣವು ಉಂಟಾಗುತ್ತದೆ. ಉದಾಹರಣೆ, ಹಾಲು, ಕೆಸರು, ಶೇವಿಂಗ್ ಕ್ರೀಮ್. ನಿಲಂಬನ. ಒಂದು ನಿಲಂಬಿತ ಮಿಶ್ರಣವು ಅಸಮರೂಪ ಮಿಶ್ರಣವಾಗಿದ್ದು ಅದರಲ್ಲಿ ದ್ರಾವ್ಯದ ಕಣಗಳು ದ್ರಾವಣದಲ್ಲಿ ಕರಗುವುದಿಲ್ಲ, ಆದರೆ ಇಡೀ ಮಾಧ್ಯಮದಲ್ಲಿ ನಿಲಂಬಿತ ಸ್ಥಿತಿಯಲ್ಲಿರುತ್ತದೆ. ಉದಾಹರಣೆ, ಕೆಸರು, ನೀರು, ಮರದ ಹೊಟ್ಟು, ನೀರಿನ ಮಿಶ್ರಣ.
ಪ್ರಶ್ನೆ 4, ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಸೋಡಾ ನೀರು, ಮರ, ಗಾಳಿ, ಮಣ್ಣು, ವಿನಿಗರ್, ಸೋಸಿದ ಟೀ. ಉತ್ತರ: ಸಮರೂಪ ಮಿಶ್ರಣ ಸೋಡಾ ನೀರು, ವಿನೆಗರ್, ಸೋಸಿದ ಟೀ. ಸಮರೂಪವಲ್ಲದ ಮಿಶ್ರಣ ಮರ, ಗಾಳಿ, ಮಣ್ಣು. ಪ್ರಶ್ನೆ 5, ನಿಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ? ಉತ್ತರ: ನಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ಅದರ ಕುದಿ ಬಿಂದುವಿನಿಂದ ದೃಢಪಡಿಸಬಹುದು. ಶುದ್ಧ ನೀರು ಕೊಠಡಿಯ ತಾಪಮಾನ 373 ಕೆಲ್ವಿನ್ನಲ್ಲಿ ಕುದಿಯುತ್ತದೆ. ಪ್ರಶ್ನೆ 6, ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರುತ್ತವೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಮಂಜುಗಡ್ಡೆ, ಹಾಲು, ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ, ಇಟ್ಟಿಗೆ, ಮರ, ಗಾಳಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಶುದ್ಧ ವಸ್ತು ವರ್ಗಕ್ಕೆ ಸೇರುವಂತಹ ವಸ್ತುಗಳು ಮಂಜುಗಡ್ಡೆ, ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ. ಪ್ರಶ್ನೆ 7, ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮಣ್ಣು, ಸಮುದ್ರ ನೀರು, ಗಾಳಿ, ಕಲ್ಲಿದ್ದಲು, ಸೋಡಾ ನೀರು ಅಂತ ಇದೆ. ಇವುಗಳಲ್ಲಿ ದ್ರಾವಣಗಳು ಯಾವುವು ಅಂದರೆ ಸಮುದ್ರ ನೀರು ಹಾಗೂ ಸೋಡಾ ನೀರು. ಪ್ರಶ್ನೆ 8, ಈ ಕೆಳಗಿನ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ? ಉಪ್ಪಿನ ದ್ರಾವಣ, ಹಾಲು, ತಾಮ್ರದ ಸಲ್ಫೇಟ್ ದ್ರಾವಣ, ಪಿಷ್ಟದ ದ್ರಾವಣ ಅಂತ ಇದೆ ಮಕ್ಕಳೇ. ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುವಂತಹ ವಸ್ತುಗಳು ಹಾಲು, ಪಿಷ್ಟದ ದ್ರಾವಣ. ಪ್ರಶ್ನೆ 9, ಕೆಳಗಿನವುಗಳನ್ನು ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ. ಸೋಡಿಯಂ, ಮಣ್ಣು, ಸಕ್ಕರೆ ದ್ರಾವಣ, ಬೆಳ್ಳಿ, ಕ್ಯಾಲ್ಸಿಯಂ ಕಾರ್ಬೋನೇಟ್, ತವರ, ಸಿಲಿಕಾನ್, ಕಲ್ಲಿದ್ದಲು, ಗಾಳಿ, ಸಾಬೂನು, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್, ರಕ್ತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇವುಗಳಲ್ಲಿ ಧಾತುಗಳು ಯಾವುವು ಅಂತ ನೋಡೋಣ. ಧಾತುಗಳು ಸೋಡಿಯಂ, ಬೆಳ್ಳಿ, ಸೀಸ, ಸಿಲಿಕಾನ್, ಕಲ್ಲಿದ್ದಲು. ಸಂಯುಕ್ತಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್, ಸಾಬೂನು, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್. ಮಿಶ್ರಣ ಸಕ್ಕರೆ ದ್ರಾವಣ, ಗಾಳಿ, ರಕ್ತ. ಪ್ರಶ್ನೆ 10, ಈ ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಬದಲಾವಣೆಗಳು? ನೋಡಿ ಮಕ್ಕಳೇ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಸಸ್ಯದ ಬೆಳವಣಿಗೆ, ಕಬ್ಬಿಣ ತುಕ್ಕು ಹಿಡಿಯುವಿಕೆ, ಮಣ್ಣು ಮತ್ತು ಕಬ್ಬಿಣದ ಪುಡಿಯ ಬೆರೆಸುವಿಕೆ, ಆಹಾರವನ್ನು ಬೇಯಿಸುವುದು, ಆಹಾರ ಜೀರ್ಣಿಸುವಿಕೆ, ನೀರಿನ ಘನೀಕರಣ, ಮೇಣದ ದಹನ ಕ್ರಿಯೆ ಅಂತ ಕೊಟ್ಟಿದ್ದಾರೆ. ಇಷ್ಟು ಅಂಶಗಳಲ್ಲಿ ರಾಸಾಯನಿಕ ಬದಲಾವಣೆ ಹೊಂದುವಂತಹ ಅಂಶಗಳು ಯಾವುವು ಅಂದರೆ ಕಬ್ಬಿಣ ತುಕ್ಕು ಹಿಡಿಯುವಿಕೆ, ಆಹಾರವನ್ನು ಬೇಯಿಸುವುದು, ಆಹಾರ ಜೀರ್ಣಿಸುವಿಕೆ ಹಾಗೂ ಮೇಣದ ದಹನ ಕ್ರಿಯೆ. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಪ್ರಶ್ನೆಗಳಲ್ಲಿನ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.